ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
Welcome welcome ಧನಸ್ಸು ರಾಶಿ. ಸೊ ಧನಸ್ಸು ರಾಶಿಯವ್ರಿಗೆ ಮುಂದಿನ ಮೂರು ತಿಂಗಳಲ್ಲಿ ಏನ್ ಬಿಗ್ ಚೇಂಜಸ್ ಕಾಣಿಸುತ್ತೆ ಅಂತ ಅನ್ನೋದು ವಿಡಿಯೋ ಆಗಿರುತ್ತೆ. ಅಂಡ್ ವಿಶೇಷ ಸೂಚನೆ, ಇಪ್ಪತ್ತ್ ಮೂರನೇ ತಾರೀಕು ಹಂಸಯಾನ ಸೆವೆನ್ ಡೇಸ್ ಚಾಲೆಂಜ್ ಅನ್ನ ನಾನು ನಡೆಸ್ಕೊಡ್ತಾ ಇದ್ದೀನಿ. ಸೊ ಅದನ್ನ ಅದು ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗಾಗಿರ್ಬೋದು ಅಂಡ್ ಹಳೆ ಪ್ಯಾಟರ್ನ್ ನ ಬ್ರೇಕ್ ಮಾಡೋದಾದ್ರಾಗಿರ್ಬೋದು, ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ವರ್ಕ್ಶಾಪ್ ಇರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಇದೆನೋ ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಹೇಗೆ ಜಾಯಿನ್ ಆಗೋದು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ವಾಟ್ಸಪ್ ಲಿಂಕ್ ಅನ್ನ ಶೇರ್ ಮಾಡಿರ್ತೀನಿ. ಆ ಲಿಂಕ್ ಅನ್ನ ನೀವು ಯೂಸ್ ಮಾಡ್ಬಿಟ್ಟು ಪ್ರೆಸ್ ಮಾಡಿ. ಸೊ ಕಮ್ಯುನಿಟಿಗೆ ಬರ್ತೀರಾ, ವಾಟ್ಸಪ್ ಕಮ್ಯುನಿಟಿಗೆ ಬರ್ತೀರಾ, ಅಲ್ಲಿ ನಾನು ಲಿಂಕ್ ಅನ್ನ ಶೇರ್ ಮಾಡ್ತೀನಿ ಟ್ವೆಂಟಿ ತರ್ಡ್ ಎಂಟು ಗಂಟೆಗೆ. ಓಕೆ, ಇಪ್ಪತ್ತ್ ಮೂರನೇ ತಾರೀಕು ಎಂಟು ಗಂಟೆಗೆ. Thank you, thank you so much. ಧನಸ್ಸು ರಾಶಿಯವ್ರಿಗೆ ಏನ್ ಮೆಸೇಜಸ್ ಇದೆ ಮುಂದಿನ ಮೂರು ತಿಂಗಳಲ್ಲಿ ಅಂತ ನೋಡ್ತಾ ಹೋಗೋಣ. Thank you. Creativity, okay, number three, creativity. Okay, ಗುರುಗ್ರಹದ ಅನುಗ್ರಹ ತುಂಬಾ ಜಾಸ್ತಿನೇ ಇದೆ ಮುಂದಿನ ಮೂರು ತಿಂಗಳಲ್ಲಿ. ಕೆಲಸಗಳು ನೀವೇನ್ ಅನ್ಕೊಂಡಿರ್ತೀರೋ ಆ ಕೆಲಸಗಳು ಆಗುವಂತದ್ದು ಚಾನ್ಸಸ್ ಇದೆ. ಅಂಡ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಯೆಲ್ಲೋ ಕಲರ್ ಡ್ರೆಸ್ಗಳನ್ನ, ಅಂದ್ರೆ ಮಸ್ಟರ್ಡ್ ಯೆಲ್ಲೋ ಆಗಿರ್ಬೋದು ಅಥವಾ ಈ ಗೋಲ್ಡನ್ ಕಲರ್, ಗೋಲ್ಡ್ ಯೆಲ್ಲೋ ಅಥವಾ ಯೆಲ್ಲೋ ಕರ್ಚಿಫ್ಸ್ ಗಳನ್ನ ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅದು ನಿಮ್ಗೆ ಎನ್ಹಾನ್ಸ್ ಮಾಡುತ್ತೆ. ಓಕೆ, ಗುರುಗ್ರಹದ್ದು ಎನ್ಹಾನ್ಸ್ ಆಗ್ತಾ ಹೋಗುತ್ತೆ. ಕೆಲಸಗಳು ಏನಾದ್ರೂ ತಡೆದಿದ್ರೆ, ಹೌದು ನನ್ಗೆ ಇಷ್ಟು ದಿನದಿಂದ ಕೆಲಸ ಆಗ್ತಾನೆ ಇಲ್ಲ, ಅದನ್ನ ಅದು ಗುರುಗ್ರಹದಿಂದ ಆಗ್ತಾ ಹೋಗುತ್ತೆ. ಅದನ್ನು ನೀವು ಯೂಸ್ ಮಾಡ್ಬೋದು, ಕಲರ್ಸ್ ಇಂದನೂ ಕೂಡ ಸಪೋರ್ಟ್ ಮಾಡ್ಬೋದು. ಬಟ್ ಆದ್ರೆ ಗುರುವಿನ ಒಂದು ಅನುಗ್ರಹ ಮುಂದಿನ ಒಂದು ಮೂರು ತಿಂಗಳಲ್ಲಿ ತುಂಬಾನೇ ಜಾಸ್ತಿ ಇದೆ ಅಂತಾನು ಅನ್ಬೋದು. ಅಂಡ್ ನೀವು ಮಾಡುವಂತಹ ಕೆಲಸದಲ್ಲಿ ಕ್ರಿಯೇಟಿವಿಟಿ ಕೂಡ ಡೆವಲಪ್ ಆಗ್ತಾ ಹೋಗುತ್ತೆ. ಹೊಸ ಸ್ಕಿಲ್ಸ್ ಗಳನ್ನ ಕಲಿತಾ ಹೋಗ್ತೀರಾ. ಎಕ್ಸಾಂಪಲ್, ಇವಾಗ ಇವಾಗ ಎ ಐ ಅಂತ ಅನ್ನೋದು ತುಂಬಾನೇ ಜಾಸ್ತಿ ಎಲ್ಲಾ ಕಡೆನೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂದು ಆ ಬರ್ ಬರ್ತಾ ಇದೆ. ಓಕೆ, ಅದನ್ನ ಕಲಿಯುವಂಥದ್ದು, ಅದನ್ನ ಅಡಾಪ್ಟ್ ಮಾಡ್ಕೊಳುವಂಥದ್ದು, ಅದನ್ನ ಬೇರೆ ಬೇರೆ ನಿಮ್ಮ ಒಂದು ಸ್ಟ್ರೀಮ್ ಅಲ್ಲಿ ಉಪಯೋಗಿಸುವಂಥದ್ದು, ಅದನ್ನ ಕ್ರಿಯೇಟಿವಿಟಿ ರಿಲೇಟೆಡ್ ಆಗಿ ಬರ್ತಾ ಇದೆ. Thank you, thank you so much. Hanuman, Hanuman card ಬಂದಿದೆ. ಓಕೆ, ಹನುಮಾನ್ ಯಾವಾಗ್ಲೂ ಈ ನೆಗೆಟಿವ್ ಯೋಚನೆ ಏನಾದ್ರೂ ಇತ್ತು ಅಂದ್ರೆ ಫ್ಯೂಚರ್ ಬಗ್ಗೆ ತುಂಬಾ ಜಾಸ್ತಿ ನಮ್ಗೆ ಭಯ ಆಗಿದೆ, ನಮ್ಗೆ ಆತಂಕ ಅನಿಸ್ತಾ ಇದೆ, ನಮ್ಗೆ ಕೆಟ್ಟ ಘಟನೆಗಳು ಅಥವಾ ಕೆಟ್ಟ ವ್ಯಕ್ತಿಯಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಿದೆ, ಇದೆಲ್ಲದು ಏನಾದ್ರೂ ಇತ್ತು ಅಂದ್ರೆ ಓಕೆ, ಅದು ಹನುಮಾನ್ ನಿಮ್ಗೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಮೂರು ತಿಂಗಳಲ್ಲಿ ಹನುಮಾನ್ನ ಎಷ್ಟು ನೀವು ಹನುಮಾನ್ ಚಾಲೀಸ್ ಆಗಿರ್ಬೋದು, ಆ ಏನು ಟೆಂಪಲ್ಗೆ ಹೋಗೋದಾದ್ರೂ ಆಗಿರ್ಬೋದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಮಾಡ್ತಾ ಹೋಗಿ, ನಿಮ್ಗೆ ನಿಜವಾಗ್ಲೂ ಚೆನ್ನಾಗಾಗುತ್ತೆ ಧನಸ್ಸು ರಾಶಿ. ಓ ಗಾಡ್, ಧನಸ್ಸು ರಾಶಿ ಆಕ್ಚುಲಿ ಗುರುದೇ ಅದು. ಹ್ಮ್ ಆ ಗುರುದೇ ಒಂದು ಆ ಆ ಒಂದು ರಾಶಿಯಲ್ಲಿ ಮೇನ್ ಆಗಿ ಪ್ಲಾನೆಟ್ ಗುರುಗ್ರಹಕ್ಕೆ ಅಂತಾನೆ ಇರುವಂತದ್ದು, ಅದು ಪ್ಲೇಸ್ಮೆಂಟ್ ಇರುತ್ತೆ. ಸೊ ಅದೇ ಕಾರ್ಡೆ ಬಂದಿರುವಂತದ್ದು. ಸೊ ಎನರ್ಜಿ ತುಂಬಾನೇ ಜಾಸ್ತಿ ಇದೆ, ಗುರುವಿನ ಒಂದು ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. Okay, thank you. ವೀಳ್ಯದೆಲೆ ಹಾರ ಹಾಕ್ಬೋದು. ವೆಡ್ನೆಸ್ಡೇ ವೆಡ್ನೆಸ್ಡೇ ವೀಳ್ಯದೆಲ ವೀಳ್ಯದು ವೀಳ್ಯದೆಲೆ ಹಾರನ ಹಾಕ್ಬೋದು. Okay, thank you, thank you so much ಆಂಜನೇಯನ್ಗೆ. Okay, show the world the real you. ಯಾವುದೋ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅದು ನೀವು ಅನ್ಕೊಂಡಿದ್ದೀರಾ, ನಾನು ಅದರಿಂದ ಏನು ಒಂದು ಸೊಸೈಟಿಗೆ ಅದರಿಂದ ಕಷ್ಟ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ. ಬಟ್ ಆದ್ರೆ ಇಲ್ಲಿ ಇನ್ನೊಂದೇನು ಅಂತಂದ್ರೆ ಹಿಡ್ ಹಿಡಿತಾ ಇದ್ದೀರಾ ನಿಮ್ಮ ಒಂದು ಒರಿಜಿನಲ್ ಕ್ವಾಲಿಟಿ ಅಂತಿರಲ್ಲ, ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಅಂತೀವಲ್ಲ, ಸೊ ಅದನ್ನ ನೀವು ಕವರ್ ಮಾಡ್ತಾ ಇದ್ದೀರಾ. ಸೊ ಕವರ್ ಮಾಡೋದ್ರಿಂದ ಸೊಲ್ಯೂಷನ್ ಸಿಗೋದಿಲ್ಲ ಇಲ್ಲಿ. ಓಪನ್ ಅಪ್ ಆಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಓಪನ್ ಅಪ್ ಆಗಿ ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ. Thank you. And ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you, thank you so much. ಮುಂದಿನ ಮೂರು ತಿಂಗಳಲ್ಲಿ ಏನು ಬದಲಾವಣೆ ಇದೆ ಧನಸ್ಸು ರಾಶಿಯವ್ರಿಗೆ? ಹ್ಮ್ Four of Pentacles, opportunities, Seven of Pentacles, the Empress. ಫಾರಿನ್ನಿಗೆ ಏನಾದರೂ ಹೋಗಬೇಕು, ಫಾರಿನಲ್ಲೇ ಸೆಟಲ್ಮೆಂಟ್ ಆಗ್ ಫಾರಿನ್ಗೆ ಹೋಗೋದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೆ. ಸೊ ನನಗೆ ಅನ್ಸುತ್ತೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟೇಜ್ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇದೆ, ಅಂದ್ರೆ ಮೀನ್ಸ್ ಇರುತ್ತೆ ಅಂತ. ಯಾಕೆ ಬರೀ ಸಿಕ್ಸ್ಟಿ ಟು ಸೆವೆಂಟಿ ಅಂತ ಅಂದ್ರೆ ಕೆಲವೊಬ್ರು ಇಲ್ಲಿ ಹೋಗುವ ಪ್ಲಾನಲ್ಲಿ ಇರ್ತೀರಾ ಅಂಡ್ ಕೆಲವೊಬ್ರು ಇಲ್ಲಿ ಹೋಗುವಂತಹ ಪ್ಲಾನಲ್ಲಿ ಏನು ಇರೋದಿಲ್ಲ. ಸೊ ಹಾಗಾಗಿ ಓಕೆ, ಅಂಡ್ ಅದಕ್ಕೆ ತಕ್ಕಾಗೆ ನೀವು ಕೂಡ ಎಫರ್ಟ್ ಅನ್ನ ಹಾಕಬೇಕು. ಸುಮ್ಮನೆ ನಾನು ಹೋಗ್ಬೇಕು, ಒಂದು ವಿದೇಶಕ್ಕೆ ಹೋಗ್ಬೇಕು, ಅಲ್ಲೋಗಿ ಕೆಲಸ ಮಾಡ್ಬೇಕು, ಆ ತರದ್ದು ಮನ್ಸಲ್ಲಿ ಇಟ್ಕೊಂಡು ಏನು ಕೂಡ ಅದ್ರ ಕಡೆ ಗಮನ ಕೊಟ್ಟಿಲ್ಲ, ಅದ್ರ ಕಡೆ ಆಕ್ಷನ್ ಅನ್ನ ತಗೊಂಡಿಲ್ಲ ಅಂತ ಅಂದ್ರೆ ಆ ಅದು ಫುಲ್ಫಿಲ್ಮೆಂಟ್ ಆಗೋದಿಲ್ಲ. And okay.
Chariot, again travel card, judgement card, okay, eight of cups. Positive and negative ಕಡೆ ಎರಡು ಕೂಡ ಬರುತ್ತೆ ನಿಮ್ ಲೈಫಲ್ಲಿ. ಓಕೆ, ಮುಂದಿನ ಮೂರು ತಿಂಗಳಲ್ಲಿ ಎರಡು ಕೂಡ ಎರಡು ಕಡೆಯಾಗಿ ಆ ಒಂದು ಆ ಸನ್ನಿವೇಶಗಳು ಬರುವಂತದ್ದು ಚಾನ್ಸಸ್ ಜಾಸ್ತಿ ಇದೆ. ಕನ್ಫ್ಯೂಷನ್ಗೆ ಒಳಗಾಗುವಂಥದ್ದು ಜಾಸ್ತಿ ಇದೆ. ಬಟ್ ನೀವು ಸ್ವಲ್ಪ ಮನೆಯವರ ಸಪೋರ್ಟ್ ಅನ್ನ ತಗೊಂಡು ಯಾವುದು ಸರಿ ಯಾವುದು ತಪ್ಪು ಅಂತ ಅನ್ನೋದನ್ನ ತೀರ್ಮಾನ ಮಾಡಿ ಆಮೇಲೆ ನಿಮ್ಮ ಡಿಸಿಷನ್ ಅನ್ನ ತಗೊಂತಾ ಹೋಗಿ. ಅಂಡ್ ಕರ್ಮವನ್ನ ಕಳೆಯುವ ಒಂದು ದಿನಗಳು ಮುಂದಿನ ಮೂರ್ ತಿಂಗಳಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ಪ್ರಾಪರ್ಟಿ, ಆ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ನಮ್ಗೆ ಆಸ್ತಿ ಬರುತ್ತೋ ಇಲ್ಲೋ, ಅಪ್ಪದು ಆಸ್ತಿ, ಅಜ್ಜ ಅಜ್ಜ ಅಜ್ಜಿ ಆಸ್ತಿ ಅದೆಲ್ಲ ಬರುತ್ತೆ, ತೋಟ ಬರುತ್ತೋ ಇಲ್ಲೋ, ಆ ತರದ್ದು ಹೊಲ ಆ ತರದ್ದು ಏನಾದ್ರು ಯೋಚನೆ ಮಾಡ್ತಾ ಇದ್ರೆ ಆ ಮೂರ್ ತಿಂಗಳಲ್ಲಿ ಅದು ಆ ಆ ಆಲ್ರೆಡಿ ನೀವು ಸಫರ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಮೂರ್ ತಿಂಗಳಲ್ಲಿ ಅದು ರಿಸಾಲ್ವ್ ಆಗುವಂತದ್ದು ಅಷ್ಟೊಂದು ನನ್ಗೆ ಪಾಸಿಟಿವ್ ಆಗಿ ಏನು ಆಕ್ಚುಲಿ ಆಗಿ ಅದ್ ತೋರಿಸ್ತಾ ಇಲ್ಲ. ಇನ್ ಕೇಸ್ ನಮ್ಗೆ ಇಲ್ಲ ಅದು ಬೇಕು, ನಮ್ಗೆ ಜೆನ್ಯೂನ್ ಆಗಿ ಬೇಕು, ಅದರಿಂದ ನಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅದರಿಂದ ಅಂತ ಅಂದ್ರೆ ನೀವು ಆಲ್ರೆಡಿ ನಾನು ಹೇಳಿದ್ದೀನಿ ಗುರು ಮತ್ತೆ ಆಂಜನೇಯಂದು ಯಾವ್ದಾದ್ರು ನೀವು ಫಾಲೋ ಮಾಡ್ಬೋದು. Okay, thank you, thank you so much. ಧನಸ್ಸು ರಾಶಿ ಅವ್ರಿಗೆ ಏನ್ ಮೆಸೇಜಸ್ ಇದೆ? ಹೋಪ್, ನಂಬಿಕೆಯನ್ನ ಕಳ್ಕೋಬೇಡಿ ಯಾವುದೇ ಕಾರಣಕ್ಕೂ. ನಂಬಿಕೆ ಅಂತ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಮೇಲೆ ನಿಮ್ ನಿಮ್ಮನ್ನ ನಂಬಿಕೆಯನ್ನ ಕಳ್ಕೊಳೋದು, ಸೆಲ್ಫ್ ಹೆಸಿಟೇಷನ್ ಮಾಡ್ಕೊಳೋದು, ಸೆಲ್ಫ್ ಆಗಿ ಇರಿಟೇಷನ್ ಅನ್ನ ಮಾಡ್ಕೊಳೋದು, ಅಂದ್ರೆ ನಮಗ್ ನಾವ್ ಇರಿಟೇಷನ್ ಮಾಡ್ಕೊಳೋದು, ನಮ್ ಕಂಡ್ರೆ ನಮ್ಗೇನೆ ಇಷ್ಟ ಇಲ್ಲ ಅಂತ ಅನ್ನೋದು, ನಂಬಿಕೆ ಹೋಗ್ಬಿಟ್ಟಿದೆ ಆ ಪರ್ಸನ್ ಮೇಲೆ, ನಂಬಿಕೆ ಹೋಗ್ಬಿಟ್ಟಿದೆ, ನಾನ್ ಮತ್ತೆ ಆ ಪರ್ಸನ್ ಅನ್ನ ನಾನು ನಂಬ್ಲಿಕ್ಕೆ ಸಾಧ್ಯ ಇಲ್ಲ, ಈ ತರದ್ದು ಪ್ಯಾಟರ್ನ್ಸ್ ಏನಾದ್ರು ಜಾಸ್ತಿ ಇತ್ತು ಅಂತ ಅಂದ್ರೆ ಆದಷ್ಟು Hooponopono ಮಾಡಿ ನಿಮ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅದರಿಂದ ಯಾವ ರೀತಿ ಹೊರಗಡೆ ಬರ್ಬೇಕು ಅಂತ ಅನ್ನೋದು. ಅಂಡ್ ನಿಮ್ಮಲ್ಲಿ ಒಂದು ಹೊಸ ಆಶಾ ಕಿರಣ ಅಂತ ಅಂತೀವಲ್ಲ, ಅದು ಆಕ್ಚುಲಿ ಆ ಬರ್ತಾ ಹೋಗುತ್ತೆ. Thank you, thank you so much. ಆ ಧನಸ್ಸು ರಾಶಿ ಅವ್ರಿಗೆ ಏಂಜಲ್ಸ್ ಕಡೆಯಿಂದ ಏನ್ ಮೆಸೇಜಸ್ ಇದೆ ಇನ್ನು ಮೂರ್ ತಿಂಗಳಲ್ಲಿ ಏನು big changes, big big changes ಅಂತ ನೋಡೋಣ. Get more information. Okay, ನಾನು ಹೇಳ್ದೆ ಸಪೋರ್ಟ್ ತಗೊಳ್ಳಿ, ಫ್ಯಾಮಿಲಿ ಸಪೋರ್ಟ್ ತಗೊಂಡು ಡಿಸಿಷನ್ ಮಾಡಿ ಅಂತ. ಅಗೇನ್ ಏಂಜಲ್ ಮೆಸೇಜಸ್ ಕೂಡ ಅದೇ ಇರೋದು, information ಅನ್ನ ತಗೊಳ್ಳಿ. ಓಕೆ, ಅಂಡ್ ಕೆಲವೊಂದು ವಿಚಾರಕ್ಕೆ ನೀವು ನೋ ಅಂತ ಹೇಳೋದನ್ನ ಕಲಿಬೇಕು. ಓಕೆ, ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದ್ರೂ ಕೂಡ ಅದಕ್ಕೆ ಎಸ್ ಅಂತ ಹೇಳಿ ಆಮೇಲೆ ಕಷ್ಟಪಡೋಕಿನ್ನ ನಿಮ್ಗೆ ಏನು ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಯೂನಿವರ್ಸ್ ಕಡೆಯಿಂದ ಸೈನ್ ಅನ್ನ ಕಳಿಸ್ತಾ ಇರುತ್ತೆ, ಅದಕ್ಕೆ ರೆಸನೇಟ್ ಆಗೋದು, ಅದಕ್ಕೆ ಅಲೈನ್ಮೆಂಟ್ ಆಗೋದನ್ನ ಕಲೀರಿ. ಆ ಈ ತರ ಏಂಜಲ್ಸ್ ನಂಬರ್ಗಳನ್ನ ನೋಡೋದು, ಡಬಲ್ ತ್ರೀ ಡಬಲ್ ತ್ರೀ ಅನ್ನ ನೋಡೋದು, ಡಬಲ್ ಒನ್ ಡಬಲ್ ಒನ್ ಅನ್ನ ನೋಡೋದು, ಟ್ರಿಪಲ್ ನೈನ್ ನೋಡೋದು, ಈ ತರದ್ದು ಇದೆಲ್ಲ ಏಂಜಲ್ಸ್ ಅಥವಾ ಫೆದರ್ಸ್ ಗಳನ್ನ ಆ, ನಿಮ್ಗೆ ಗೊತ್ತೇ ಇರೋದಿಲ್ಲ ಆ ತರ ಫೆದರ್ಸ್ ಗಳನ್ನ ನೋಡೋದು. ಇವನ್ ವಿಡಿಯೋದಲ್ಲಾದ್ರೂ ಆಗಿರ್ಬೋದು, ಇಲ್ಲ ಆ ನಿಮ್ಮ ನಿಜ ಜೀವನದಲ್ಲಾದ್ರೂ ಆಗಿರಬಹುದು. Okay, be assertive, unlikely, big happy changes. Okay, ನಾನು ಚೇಂಜಸ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಆಕ್ಚುಲ್ ಆಗಿ ಈ ಒಂದು ಬದಲಾವಣೆಗಳ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಮೂರ್ ತಿಂಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಧನಸ್ಸು ರಾಶಿಯವ್ರಿಗೆ ಅಂತ. ಸೊ ಖಂಡಿತವಾಗ್ಲೂ ಕೊನೆಯದಾಗಿ ಮೆಸೇಜಸ್ ಬಂದಿರೋದೇನು ಅಂತಂದ್ರೆ ಬಿಗ್ ಹ್ಯಾಪಿ ಚೇಂಜಸ್ ಅಂತ. ಯೂನಿವರ್ಸ್ ಕಡೆಯಿಂದ ಇದು ಕೂಡ ಒಂದು ಸೈನ್. ಜಾಸ್ತಿ ಯೋಚನೆ ಮಾಡ್ಬೇಡಿ. ನಿಮ್ಗೆ ಯಾವುದು ಅನ್ಸುತ್ತೋ, ಆ ಏನ್ ಅನ್ಕೊಂಡಿರ್ತೀರ ಅದನ್ನ ಸ್ವಲ್ಪ ಗಮನ ಕೊಟ್ಟು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅನ್ನೋದನ್ನ ನೀವು ಪಟ್ಟಿ ಮಾಡಿ ಆಮೇಲೆ ನಿಮ್ಮ ಆ ಆಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಅಂಡ್ ಚೇಂಜಸ್ ಅಂತೂ ಆಗುತ್ತೆ. ಅಂಡ್ ಮದ್ವೆ ಆಗಿಲ್ಲ ಅಂತಂದ್ರೆ ಮದ್ವೆ ಆಗುವಂಥದ್ದು, ಮಕ್ಕಳು ಏನಾದ್ರೂ ಹ್ಮ್ ಆಗಿಲ್ಲ ಅಂದ್ರೆ ಆಗುವಂಥದ್ದು, ಫ್ರೆಂಡ್ಸ್ ಕಮ್ಯುನಿಟಿ ಬೆಳೆಯುವಂಥದ್ದು, ಬಿಸ್ನೆಸ್ ಅಲ್ಲಿ ಚೆನ್ನಾಗ್ ಆಗುವಂಥದ್ದು, ಇದೆಲ್ಲದೂ ಕೂಡ ನೋಡ್ತಾ ಹೋಗ್ತೀರಾ. ಯಾಕಂದ್ರೆ ಕರ್ಮ ರಿಲೇಟೆಡ್ ಆಗಿ ಬಂದಿದೆ. ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ನೋಡ್ತೀವಿ. ಓಕೆ, ಒಂದ್ ಕರ್ಮ ಕಳೆದ್ರೆ ಅದನ್ನ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತೀವಿ. ಸೊ ಬಿಗ್ ಚೇಂಜಸ್ ಬರ್ ಬರ್ತಾ ಹೋಗುತ್ತೆ ನಿಮ್ ಲೈಫಲ್ಲಿ. Thank you so much. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀನಿ. ಅಂಡ್ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.